Hello guys, welcome back Priya Param YouTube channel. Guys, ನಾನು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿಯಪ್ಪ ಅಂತಂದರೆ ಕಾಲೇಜಿಗೆ ರೆಡಿಯಾಗಿದ್ದೀನಿ. ನೋಡಿ ಗೈಸ್, ನಮ್ಮ ಕಾಲೇಜ್ ಹೇಗಿದೆ ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡಿ ಗೈಸ್, ಆಟೋದಲ್ಲಿ ಹೋಗ್ತಾ ಇರಬೇಕಾದ್ರೆ ನಮ್ಮ ಕಡೆ ಜಾಸ್ತಿ ಎಲ್ಲ ನಾವು ನೋಡ್ಬೋದು ಅಂದರೆ ಹತ್ತಿನೇ ಜಾಸ್ತಿ ಗೈಸ್. ನಮ್ಮ ಕಡೆ ಎಲ್ಲ ಜಾಸ್ತಿ ಹತ್ತಿನೇ ಬೆಳೀತಾರೆ. ನೀವು ನೋಡ್ಬೋದು ಹತ್ತಿ ಆ ಕಡೆ ನೋಡಿದ್ರು ಹತ್ತಿನೇ ಕಾಣ್ತಿದೆ. ಬಟ್ ಈ ವರ್ಷ ಎಲ್ಲ ಜಾಸ್ತಿ ಮಳೆ ಆಗಿದೆಯಲ್ಲ, ಸೊ ಅಷ್ಟೊಂದೇನು ಚೆನ್ನಾಗಿಲ್ಲ. ಅಪ್ಪ ದೇವಿ, ಕಾಲೇಜಿಗೆ ಬಂದಮೇಲೆ ಸಖತ್ತು ತಲೆನೋವು ಗೈಸ್. ಯಾಕಾರ ಕಾಲೇಜಿಗೆ ಬಂದ್ನೋ ಅಂತ ಅನಿಸ್ಬಿಡ್ತು. ತಿರ್ಗಿ ಮತ್ತೆ ಸಂಜೆ ಕಡೆ ಮನೆಗೆ ಬಂದೆ. ನಮ್ಮ ಭಾವನ, ನಾನು ಬರೋಷ್ಟ್ರೊಳಗೆ ನಮ್ಮ ಭಾವನ ಬಂದು ಕೆರೆಯಿಂದ ವರ್ಕ್ ಮಾಡ್ತಾಯಿದ್ಲು. ಸೊ ಅವಳು ನೋಡಿಬಿಟ್ಟು ನನಗೂ ವರ್ಕ್ ಮಾಡಬೇಕಲ್ಲಪ್ಪ, ನಂದು ಪೆಂಡಿಂಗ್ ಇದೆ ಅಂದ್ಕೊಂಡು ನಾನು ವರ್ಕ್ ಮಾಡಿದೆ. ನೋಡಿ ಗೈಸ್, ಎಷ್ಟು ಬರೆದ್ರೂ ಮುಗಿತಾನೇ ಇಲ್ಲ. ಬಿ ಎಡ್ ಅಂತೂ ಬರೀ ಬರೆಯೋದೇ ಆಗುತ್ತೆ. ಬರೀ ಅಸೈನ್ಮೆಂಟು, ಸೆಮಿನಾರು, ಎಷ್ಟು ಬರೆದ್ರೂ ಮುಗಿತಾನೇ ಇಲ್ಲ. ಅದೆಲ್ಲ ನೀಟಾಗಿ ಮತ್ತೆ ಒಂದು ಕಡೆ ಎಲ್ಲ ನೀಟಾಗಿ ಜೋಡಿಸಿಟ್ಟೆ. ತಿರ್ಗಾ ಹೊರ್ಗಡೆ ಹೋದೆ. ನೋಡಿ ಗೈಸ್, ಮಂಕಿ ಯಾವ ಥರ ಮನೆಯಿಂದ ಮನೆ ಮೇಲೆ ಜಿಗಿತಾ ಇದೆ. ನಮ್ಮ ಹುಡುಗ ನೋಡಿದರೆ ಅದನ್ನು ಭಯ ಬಿದ್ದು ಅದು ಮಂಕಿ ಎಲ್ಲಿ ಹೋಗುತ್ತೋ ಅಲ್ಲಿಗೆಲ್ಲ ಹುಡ್ಕೊಂಡು ಓಡಾಡ್ತಾ ಇದ್ದಾನೆ. ನೋಡಿ, ಏನೋ ಮಕ್ಕಳಿಗೆ ಅದೊಂದು ಕೋತಿ ಆಗಲಿ ಅವು ಏನು ಬಂದವಂದರೆ ಅಷ್ಟೊಂದು ಖುಷಿಯಾಗುತ್ತೆ ನೋಡೋಕ್ಕೇ, ಒಂಥರ ನಮಗೂ ಖುಷಿ. ನೋಡಿ, ಆ ಮಂಕಿ ಎಲ್ಲಿಗೆ ಹೋಗುತ್ತೆ ಅಲ್ಲೆಲ್ಲ ಹೋಗ್ತಾ ಇದ್ದಾನೆ. ತಿರ್ಗಾ ಮತ್ತೆ ನಮ್ಮ ಮನೇಲಿ ನೋಡಿ ಗೈಸ್, ಯಾವ್ಯಾವ ಹೂವಿನ ಗಿಡಗಳು ಹಾಕಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ದಾಸವಾಳ ಗಿಡ ಅಂತ ನಾವೇನು ಕರಿತೀವಲ್ಲ, ದಾಸವಾಳ ಗಿಡ ಆಗಿರ್ಬೋದು. ಮತ್ತು ನಮ್ಮ ಮನೇಲಿ ತುಳಸಿ ಗಿಡ ಇದೆ. ತಿರ್ಗಾ ಮತ್ತು ಇದು ಕಣಗಲು ಅಂತ ಕರಿತೀವಲ್ಲ, ನಾವು ಈ ಕಡೆ ಕಣಗಲು ಅಂತ ಕರಿತೀವಿ. ಮತ್ತು ಕೆಲವೊಬ್ಬರೆಲ್ಲ ಗಣೇಶನ ಹೂವು ಅಂತ ಕರೀತಾರೆ. ನಾವು ಭಾಳ ಅಂದರೆ ನಾವು ಕಣಗಲು ಅಂತ ಕರಿತೀವಿ. ನೋಡಿ, ಇದೊಂದಿದೆ. ಆಮೇಲೆ ಇದು ಒಂಥರ ದಾಸವಾಳದ ಹೂವು ಗೈಸ್. ಖಾಲಿ ಒಂದೊಂದನೇ ಫ್ಲವರ್ ಬಿಡುತ್ತಿರುತ್ತೆ, ಯಾವಾಗಲೂ ಒಂದೊಂದು ಫ್ಲವರೇ ಬಿಡುತ್ತಿರುತ್ತೆ, ಜಾಸ್ತಿ ಬಿಡೋದೇ ಇಲ್ಲ. ತಿರ್ಗಾ ಮತ್ತೆ ಸಂಜೆ ಅಡುಗೆ ಏನಪ್ಪ
ನೋಡಿ ಗೈಸ್, ಮತ್ತು ತಿರ್ಗಾ ಸಂಜೆ ಟೈಮು ಸಡನ್ನಾಗಿ ಆಸ್ಪತ್ರೆಗೆ ಹೋಗೋದು ಬಂತು. ಸೊ ಹಂಗಾಗಿ ಹಾಗೆ ರೆಡಿಯಾಗಿಬಿಟ್ಟು ಹಾಸ್ಪಿಟಲ್ಗೆ ಹೋದ್ವಿ. ಮತ್ತು ಹಾಸ್ಪಿಟಲ್ಗೆ ಹೋಗಿ ಅಲ್ಲೆಲ್ಲ ಮಾತಾಡಿಸ್ಕೊಂಡು ತಿರ್ಗಾ ಮತ್ತೆ ಅಲ್ಲೇ ಹಾಸ್ಪಿಟಲಲ್ಲೇ ಊಟ ತರಿಸಿದ್ರು. ಸೊ ಅವ್ರ ಜೊತೆನೇ ನಾವು ಒಂದು ಚಪಾತಿ ಮತ್ತು ಸಾಗು, ಕಡಲೆಬೇಳೆ ಪಲ್ಯ, ಎಲ್ಲ ರೈಸು ಎಲ್ಲ ತಿಂದ್ಕೊಂಡು ಮತ್ತು ಮನೆಗೆ ಬಂದ್ವಿ. ಮತ್ತು ನಮ್ಮಮ್ಮ ಸಂಜೆ ಕಡೆ ರಾಗಿ ಮುದ್ದೆ ಮಾಡ್ತೀನಿ ಅಂತ ಹೇಳ್ತು. ಸೊ ನಮ್ಮಮ್ಮ ರಾಗಿ ಮುದ್ದೆ ಮಾಡ್ತಾಯಿತ್ತು. ನೋಡಿ, ರಾಗಿ ಮುದ್ದೆ ಯಾವ ರೀತಿ ಮಾಡ್ತಾಯಿದ್ದಾಳೆ ಅಂತ. ತಿರ್ಗಾ ಫೈನಲಾಗಿ ಮತ್ತು ರಾಗಿ ಮುದ್ದೆನ ಈ ಫೈನಲಾಗಿ ಈ ಥರ ಕಾಣ್ತಾಯಿದೆ. ರಾಗಿ ಮುದ್ದೆನ ಎಲ್ಲ ತಿಂದ್ಕೊಂಡು ತಿರ್ಗಾ ಮತ್ತು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ವಿಡಿಯೋ ಏನಾರು ಇಷ್ಟ ಆದರೆ ನನ್ನ ಚಾನಲ್ನ Subscribe ಮಾಡಿ ಮತ್ತು ಸಪೋರ್ಟ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thank you all.